ನೋ ಬೃಹಸ್ಪತಿರ್ದಧಾತು. ಓಂ ಶಾಂತಿ ಶಾಂತಿ ಶಾಂತಿ. ಸದಾಶಿವ ಸಮಾರಂಭ ಶಂಕರಾಚಾರ್ಯ ಮಧ್ಯಮ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾ. ನಾವು ಕೈವಲ್ಯ ಉಪನಿಷತ್ತಿನ ಪ್ರಾರಂಭ ಇಂಟ್ರೊಡಕ್ಷನ್ ಹೇಳತ್ತಿದ್ವಿ. ನಿನ್ನಿನ ದಿವಸ ಏನ್ ಹೇಳ್ಕೊಂತ ಬಂದ್ರು ಅಂತಂದ್ರ, ನಾವು ನಮ್ಮ ಬಗ್ಗೆ ತಿಳ್ಕೊಂಡಿದ್ದು ಏನು, ನಮ್ಮ ಜೀವನದ ಅನುಭವದೊಳಗ ನಾವು ದೇಹ, ನಾನು ಮನಸ್ಸು ಅಂತ ತಿಳ್ಕೊಂಡು, ಖರೆ ಅಂತ ತಿಳ್ಕೊಂಡು ವ್ಯವಹಾರ ಮಾಡ್ಕೊಂತ ಬಂದೇವಿ. ಶಾಸ್ತ್ರ ಹೇಳ್ತದ, ಇದು ದೋಷ ಸಹಿತವಾದಂತ ಪುರುಷಾರ್ಥ ಅದಾವಪ್ಪ, ನೀ ಏನ್ ಹುಡ್ಕೊಂಡ್ ಮಾಡಾಕತ್ತಿಯಲ್ಲ ಚಲೋ ಅಂತ, ಇದು ದೋಷ ಸಹಿತದ, ಇದರಲ್ಲಿ ದೋಷಗಳದಾವ, ತ್ರಿದೋಷಗಳದಾವ ಅಂತ ಹೇಳಿದ್ರು. ಬ್ಯಾಡ್ ಅನ್ನುವಂಥದ್ದು ಒಂದು ನೆನ್ಪಿಟ್ಕೊಳಕ್ ಹೇಳಿದ್ರು. ಬಿ ಅಂದ್ರೆ ಏನ್ರಿಪಾ? ಬಂಧಕತ್ವಂ. ಎ ಅಂದ್ರೆ ಏನು? ಅತೃಪ್ತಿಕರತ್ವಂ. ಡಿ ಅಂದ್ರೆ ಏನು? ದುಃಖ ಮಿಶ್ರಿತತ್ವಂ. ಈ ದೋಷದ ನೋಡಪ್ಪ, ನೀನೇನು ಬೆನ್ನ ಹತ್ತಿಯಲ್ಲ, ಬಾಳ ಚಲೋ ಅದಾವ, ಮಾತ್ರ ರುಚಿ ಅದಾವ. ವಿಷಯ ಭೋಗಗಳು ಬಾಳ ರುಚಿ ಅದಾವ. ಸ್ತ್ರೀ, ಪುತ್ರ, ಧನ, ಕನಕ, ವಸ್ತ್ರ, ವಾಹನ, ಅಂತಸ್ತು, ಐಶ್ವರ್ಯ, ಹೊಲ, ನೌಕರಿ, ಮಾನ, ಮರ್ಯಾದಿ, ಪೆನ್ಷನ್ ಮೊದಲು ಮಾಡ್ಕೊಂಡ ಬಹಳ ರಂಜನೀಯ ಅದಾವ. ಆದ್ರ ಹಿತ ಇಲ್ಲಪ್ಪ, ಹಿತ ಇಲ್ಲ, ದೋಷ ಅದಾವ. ಹಾ, ದೋಷ ದೋಷ ಸಹಿತ ಆಹಾರ ಸೇವನೆ ಮಾಡಿದ್ರೆ ಏನಾಗ್ತದ? ಹೊಟ್ಟೆ ಕೆಡ್ತದ, ಆರೋಗ್ಯ ಕೆಡ್ತದ. ಹಂಗ ನಿನ್ನ ಗುರಿಯನ್ನ ಬಿಟ್ಟು ನೀನು ಗುರಿ ತಪ್ತೀಯ, ದಾರಿ ತಪ್ತೀಯ. ನೀನ್ ರುಚಿ ನೋಡಿದಂದ್ರ ದಾರಿ ತಪ್ತೀಯ, ರುಚಿ ನೋಡ್ಬೇಡ, ಹಿತ ಇದ್ದಿದ್ದನ್ನ ನೋಡು ಅಂತ ಹೇಳ್ಕೊಂತ ಹೋದ್ರು. ಆಯ್ತ್ರಿಪ್ಪ, ನಮ್ಗಂತೂ ಗೊತ್ತಿದ್ದಿದ್ದಿಲ್ಲ, ನೀವ್ ಹೇಳ್ದಂಗ ಮಾಡ್ತೀನಿ. ಅದು ಏನ ಎಲ್ಲೈತ್ರಿ ಅದು ದೋಷರಹಿತವಾದ ಪುರುಷಾರ್ಥ ಅಂತೀರಲ್ಲ, ಏನದ್ರ ಹೆಸರು ಅಂದ್ರ ಮೋಕ್ಷ ಅಂತ. ಹೌದಾ, ಮೋಕ್ಷ ಅಂದ್ರ ಹಿಂಗ ಅಡ್ಡಿ ಇಲ್ಲ ಹಂಗಾರ, ನಮ್ಗ ಅದ ಬೇಕ್ರಿ, ಇದು ಬೇಡ ಬಿಡ್ತೇವಿ. ಹಂಗಾರ ಅದು ಎಲ್ಲೈತ್ರಿ? ಅದೇನು ಟೆಲಿಸ್ಕೋಪ್ ತಗೊಂಡ್ ನೋಡೋನು ಅಂದ್ರ ದೂರದ ವಸ್ತು ಐತೋ, ಏನು ಮೈಕ್ರೋಸ್ಕೋಪ್ ಹಚ್ಚಿ ನೋಡೋನು, ಏನು ಸೂಕ್ಷ್ಮ ವಸ್ತು ಐತೋ ಅಂದಾಗ ವೇದಾಂತ ಹೇಳ್ತ ಇನ್ನೊಂದು ಬಾಂಬ್ ಹಾಕ್ಬಿಡುತ್ತ ಆ ಮನುಷ್ಯನ ಮ್ಯಾಗ, ಆ ಹುಲ್ಲು ಮನುಷ್ಯನ ಮ್ಯಾಗ ಇನ್ನೊಂದು ಬಾಂಬ್ ಅಂದ್ರೆ ಏನು ಅಂದ್ರ, ಆ ಪುರುಷಾರ್ಥ ನೀನ್ಕಿಂತ ಬೇರೆ ಇಲ್ಲ, ನೀನ ಅದಿ ಅಂತ ಹೇಳ್ಬಿಡು. ಅಡಿ ನಾನ ಇದ್ದು ನನಗ್ ಗೊತ್ತಿಲ್ಲ ಗೊತ್ತಿಲ್ಲ. ಈ ವಿಷಯವನ್ನ ನಿನ್ನೆ ನಾವು ಚರ್ಚೆ ಮಾಡ್ತಾ ಇದ್ವಿ. ಇನ್ನ ಈ ಚರ್ಚೆ ಮುಂದುವರೆದ ಭಾಗದ ನಿನ್ನೆ ಏನ್ ನೋಡಿದ್ವಿ ನಾವು ಕೊನೆ ಪ್ಯಾರದಾಗ ಅಂದ್ರ, question is, am I a defectless Brahman or a defect ridden mortal human being? ಹಂಗಾರ ನಿಜವಾಗಿ ನಾನು ಯಾರು?
ಎಣ್ಣೆ ಮಾಡ್ಕೊಡ್ತೀನಿ ಚಾ ಬಂದು. ಹಾಂ.
ನಾನು ಯಾವುದ ದೋಷರಹಿತವಾದ ಪರಮಾತ್ಮನೇ ಐತೆ ಅಂತ ಶಾಸ್ತ್ರ ಹೇಳ್ತದ. ಏನ ಅದು ನಾನು ಅಥವಾ ಈ ತ್ರಿದೋಷಗಳಿಂದ ಕೂಡಿದಂತಹ ನಾನೇನ್ ಹುಡುಕಾಗತ್ತೇನೆ ಸುಖ, ವಿಷಯ ವಸ್ತುಗಳಲ್ಲಿ ಸುಖ ಹುಡುಕಾಗತ್ತೇನಲ್ಲ. ಹ್ಮ್ ಈ ನಾನು ಖರೇನೋ ಆ ನಾನು ಖರೇನೋ, ಯಾವ ನಾನು ಖರೆ? To resolve this is an intellectual challenge. ಇದನ್ನ ನಾವು ಪತ್ತೆ ಹಚ್ಚುವುದು ಏನದ, ನಮ್ಮ ಬೌದ್ಧಿಕ ಮಟ್ಟಕ್ಕ ಒಂದು ಸಮಸ್ಯೆ ಅನ್ನೋದು. ಏನಪ್ಪಾ, ಏನು ಚಲೋ ಸಿಕ್ತು, ಸಮಸ್ಯೆಗೆ ಉತ್ತರ ಸಿಕ್ತು ಅನ್ನೋದ್ರಾಗನ ಇನ್ನೂ ಒಂದು ನಮ್ಗೆ ದೊಡ್ಡ ಸಮಸ್ಯೆ ಎದುರಾತು. ಏನದು? ಇದನ್ನ ಹೆಂಗಪ್ಪ, ಇದನ್ನ ಹೆಂಗ್ ಬಗೆಹರಿಸೋದು? ನನ್ನ ಅನುಭವ ಏನ್ ಹೇಳ್ತದ? ನಾನು ಒಬ್ಬ ಸಾಮಾನ್ಯ ಐದು ಫೂಟ್ ಆರು ಇಂಚಿನವ, ಒಂದು ಹುಲ್ಲು ಕೂಡ ನನಗೆ ಬೆಳ್ಸಕ್ಕಾಗದ ಸಾಮರ್ಥ್ಯ ಇಲ್ಲದವ, ಒಬ್ಬ ಕ್ವಚಿತ್ ಜೀವಿ. ಆ ಶಾಸ್ತ್ರ ಹೇಳ್ತದ, ನೀ ಪರಮಾತ್ಮ ಅದೆಯೋ, ನೀನು ಡಿಫೆಕ್ಟ್ ಫ್ರೀ ಗೋಲ್ ಅದಿದಿ, ನೀ ಮೋಕ್ಷ ನಿನ್ನ ಸ್ವರೂಪದ ಅಂತ ಹೇಳ್ತದ. ನನ್ನಲ್ಲಿ ಎಣ್ಸಾಕ್ ಹೋದ್ರೆ ನನಗ ಕಾಣಾಕತ್ತಾವ ದೋಷಗಳು, ಶರೀರದಾಗ ದೋಷಗಳು ಕಾಣಕತ್ತಾವ, ಭಾವನಾತ್ಮಕ ದೋಷಗಳು ಕಾಣ್ತಾವ, ಕಾಮ ಕ್ರೋಧಾದಿಗಳು ಭಾವನಾತ್ಮಕ ದೋಷಗಳು. ಫಿಸಿಕಲಿ ಅಂದ್ರೆ ಶರೀರದಲ್ಲಿ ಅನಾರೋಗ್ಯ ಪೀಡಿತ, ಇಂಟೆಲೆಕ್ಚುವಲಿ ಇವತ್ ಯಾವಾರೀಪ ಏನ್ ನಂದು ಮೆಮೊರಿನೇ ಇಲ್ಲ. ಇಷ್ಟ ಮನುಷ್ಯಾಗ ಪರಮಾತ್ಮ ಅಂತ ಹೇಳಕತ್ತಾನ. ಸರ್ವಜ್ಞ ಸರ್ವಜ್ಞ ಸರ್ವಂತರ್ಯಾಮಿ ಸರ್ವವ್ಯಾಪಕವಾದಂತಹ ಪರಮಾತ್ಮ ಎಲ್ಲಿ? ಇವತ್ ಯಾವಾರ್ರಿ ಶನಿವಾರ, ಹೋದ ಶನಿವಾರ ಮುಂಜಾನೆ ಏನ್ ಟಿಫನ್ ಮಾಡಿದ್ದೆ ನೆನಪಿರದಂತ ನಾನು ಜೀವಾತ್ಮ ಹೆಂಗ್ ಪರಮಾತ್ಮ ಹಾಕಿನಿ ಅಂತ. ಇದು ಬರೋಬರಿನ. ಸರ್ವಜ್ಞ ಎಲ್ಲಿ ಪರಮಾತ್ಮ, ನಾ ಅಲ್ಪಜ್ಞ ಆದಂತ ನಾ ಎಲ್ಲಿ, ನನಗ ಅವಂಗ ಹೋಲ್ಸಾಕತ್ತಾರಲ್ಲ, ಏನ್ ಶಾಸ್ತ್ರ ತಲೆ ಕೆಟ್ಟೈತೋ ಏನ್ ನನಗ್ ತಲೆ ಕೆಟ್ಟೈತೋ? ನಾ ಖರೆ ಇದ್ದಂದ್ರ ಶಾಸ್ತ್ರ ಸುಳ್ಳು, ಶಾಸ್ತ್ರ ಖರೆ ಅಂದ್ರ ನಾನು ಸುಳ್ಳು. ಇದು ಎರಡರಾಗ ಒಂದಂತೂ ಲಿಕ್ಕಿ ಹಚ್ಚಬೇಕು. ಓಹೋ, ವಿಚಾರ ಮಾಡ್ಬೇಕಾತ್. ನಾವ್ ಇಷ್ಟು ದಿವ್ಸ ವಿಚಾರ ಮಾಡಿದ್ದಿಲ್ಲ, ಈಗ ಒಂದಕ್ ಒಂದಕ್ ನಿರ್ಧಾರಕ್ಕೆ ಬರ್ಬೇಕಾತ್. ಶಾಸ್ತ್ರ ಖರೆ ಇದ್ರ ನಾನ್ ತಪ್ಪಿರ್ಬೇಕು, ನಾ ತಿದ್ಕೋಬೇಕು. ಒಂದ್ ವೇಳೆ ನಾನ್ ಕರೆಕ್ಟ್ ಇದ್ದಂದ್ರೆ ಶಾಸ್ತ್ರ ತಪ್ಪೈತಿ ಹೇಳುವ ತಪ್ಪೈತಿ ಅಂತ ಹೇಳುವ ಒಂದು ನಿರ್ಧಾರ ತಗೋಬೇಕಾಗೈತಿ. ಈ ಒಂದ್ ನಿರ್ಧಾರ ಮಾಡ್ಬೇಕಾಗೈತಿ, ಗಟ್ಟಿ ಹಚ್ಬೇಕಾಗೈತಿ.
Which one is correct? Neither position can be brushed aside. I cannot dismiss the position that I am defect free Brahman because it is coming from Vedas, which I revere as God's own message. ಹೇಳ್ಯಾರ ಇವ್ರು. ವೇದ ಹೇಳ್ತೈತಿ ಅಂದ್ರ ಅದು ಈಶ್ವರನ ವಾಣಿ, ಅದು ಭಗವಂತನ ವಾಣಿ, ಅದನ್ನ ತಳ್ಳಿ ಹಾಕಕ್ ಬರುದಿಲ್ಲ. ಇಷ್ಟೆಲ್ಲ ಹೇಳಿದಾಗೂ ಕೂಡ ನಾ ಹೆಂಗ್ ತಳ್ಳಿ ಹಾಕ್ಲಿ ಅದನ್ನ? ನನಗರ ಹೌದು ಅನಿಸ್ವಾಲ್ದು. I am
Page number sir.
page number eleven.
ಹಾ sir.
Page number eleven, first para.
ಹಾ, okay sir, thank you sir, thank you.
I am a Vaidika who have benefited from karmas prescribed by karmakanda of Vedas. ನಾನು ಒಬ್ಬ ವೈದಿಕ ಮನುಷ್ಯ ಅದೇನ. ವೇದಗಳಲ್ಲಿ ಪ್ರಮಾಣ ಅಂತ ತಿಳ್ಕೊಂಡು ಕರ್ಮಕಾಂಡಗಳನ್ನ ಮಾಡಿ ನನಗೆ ಬೇಕಾದಂತ ಫಲಗಳನ್ನ ಪಡೆದೇನಿ. ಆ ವೇದ ಹೇಳಿದಂತ ಕರ್ಮಗಳನ್ನ ಮಾಡಿ ವೇದಕ್ಕೆ ಏನು ನನಗೆ ಏನ್ ಬೇಕಾಯ್ತು ಆ ಕರ್ಮ ಫಲ, ಸ್ತ್ರೀ ಪುತ್ರ ಧನ ಕನಕ ವಸ್ತ್ರಾದಿಗಳನ್ನ ನಾನು ಪಡೆದೇನಿ. ಸುಳ್ಳಾಗಿಲ್ಲ, ವೇದ ಹೇಳಿದ್ ಖರೇನ ಆಗೈತಿ, ಕರ್ಮಕಾಂಡಗತ ಮಾಡಿದ್ದು ಖರೇನ ಆಗ್ಯದ. ಮತ್ತೆ ಜ್ಞಾನಕಾಂಡದಾಗ ಹಿಂಗ ಉಲ್ಟಾ ಹೇಳ್ತೈತಲ್ಲ ಈ ಶಾಸ್ತ್ರ, ಅಂದ್ರೆ ಅದು ಖರೇನೆ ಇರ್ಬೇಕಲ್ಲ. ಜ್ಞಾನಕಾಂಡ ಸುಳ್ಳು ಇರ್ಲಿಕ್ಕೆ ಹೆಂಗ್ ಸಾಧ್ಯ? ಪೂರ್ವ ಮೀಮಾಂಸದಾಗ ನೋಡಿನ ಅಲ್ಲಿ ಖರೆ ಬಂದೈತಿ ಅಂದ್ರೆ ಇದು ಖರೇನ ಅದ. At the same time I cannot brush aside my own intimate experience of my worries and woes. ನನ್ನ ಆಣೆ ಪ್ರಮಾಣಗಳಾಗಲಿ ನನ್ನ ಚಿಂತೆಗಳಾಗಲಿ ನನಗೇನ್ ಜೀವನದಾಗ ಕಾಡಾಗತ್ತಾವ ಅವು ಇಲ್ಲ ಅನ್ನಕ್ ಬರುದಿಲ್ಲ. ನನ್ನಷ್ಟಕ್ಕೆ ನಾನ ಮೋಸ ಮಾಡ್ಕೊಳಕ್ ಬರುದಿಲ್ಲ. ನಾ ಅಲ್ಪಜ್ಞ ಅದೇನಿ, ಅಲ್ಪ ಕರ್ತೃಮಾನ ಶಕ್ತಿಮಾನ್, ಅಲ್ಪ ಶಕ್ತಿಮಾನ ಅದೇನಿ. Then with all the problems, how can I claim that I am nirdosha and that too Ananda Swarupam? ಇಷ್ಟೆಲ್ಲಾ ದೋಷಗಳು ನನ್ನಲ್ಲಿ ಇರ್ಬೇಕಾದ್ರ ನಾನು ಮುಕ್ತನೇ ಅದೇನಿ, ದೋಷರಹಿತ ಪರಮಾತ್ಮನೇ ಇದ್ದೇನಿ ಅಂತ ನಾ ಹೆಂಗ ಹೇಳಲಿ, ನಾ ಹೆಂಗ ತಿಳ್ಕೊಳ್ಳಿ ಅನ್ನುವಂತ ಸಮಸ್ಯೆ ಬಂದದ. ನಿನ್ನೆ ಇಲ್ಲಿವರೆಗೆ ಚರ್ಚೆ ಮಾಡಿದ್ವಿ. ಹನ್ನೊಂದನೇ ಪೇಜು ಯಾರ ಕಡೆ ಬುಕ್ ಅದ, ಹನ್ನೊಂದನೇ ಪೇಜು ಒಂದನೇ ಪ್ಯಾರ ಮುಗೀತು. ಇವತ್ತು ಎರಡನೇ ಪ್ಯಾರ ಏನ್ ಹೇಳ್ತಾರು ಅಂತಂದ್ರ, both are equally powerful. One is ಪ್ರತ್ಯಕ್ಷ ಅನುಭವ ಅಂಡ್ ಅದರ್ is Ishwara ಈಶ್ವರೋಕ್ತ ಶಾಸ್ತ್ರ ವಾಕ್ಯಂ. ಎರಡು ಅನುಭವ ಎರಡು ಅಷ್ಟ ಪ್ರಬಲ ಅದಾವ. ಒಂದನ್ನು ಅಲುಗಳಾಕ ಬರ ಬರದಂಗಾಗೈತಿ ಪರಿಸ್ಥಿತಿ ನಂದೀಗ. ಅಡ್ಕೋತ್ನಾಗ ಅಡಿಕೆ ಸಿಕ್ಕಂಗಾಗೈತಿ ನನಗ. ನನ್ನ ಅನುಭವನು ಸುಳ್ಳು ಅನ್ನಕ್ ಬರುದಿಲ್ಲ. ಹ್ಮ್ ಈಶ್ವರನ ಶಾಸ್ತ್ರದ ವಾಕ್ಯಗಳು ಪರು ಅಪೌರುಷವಾದಂತ ಈಶ್ವರನ ವಾಣಿಗಳು ಸುಳ್ಳು ಅನ್ನಕ್ ಬರುದಿಲ್ಲ. ಏನಪ್ಪಾ ಇದು, ಒಂದು ಸಮಸ್ಯೆದಿಂದ ಬಗೆಹರಿಸಬೇಕು ಅಂತ ನಾನೇನೋ ಶಾಸ್ತ್ರ ಕೇಳಕ್ ಬಂದ್ರ ಇನ್ನೊಂದು ಸಮಸ್ಯೆ ಒಳಗ್ ಸಿಕ್ಕಾಕೊಂಡ್ ಬಿದ್ದಿಲ್ಲ ನಾನು.
ಪರಮಾತ್ಮನ ವಾಕ್ಯಗಳಿಗೆ ನಾವು ಏನಂತೇವಿ? ಶಾಸ್ತ್ರಗಳೆಂದು ಕರೆಯುತ್ತೇವೆ. God's words are the scriptures. Why can I not accept both the positions? ಅಂದ್ರೆ ಎರಡು ಒಪ್ಕೊಂಡ್ಬಿಡೋಣ. ನನ್ನ ಅನುಭವನು ಖರೆ ಅದ, ಹಾ ಶಾಸ್ತ್ರನು ಖರೆ ಅದ ಅಂತ ಒಪ್ಕೊಂಡ್ಬಿಡೋ. ಸುಮ್ಮನೆ ಯಾಕೆ ರಾಜಿ? ಸುಮ್ಮನವೇ ಆ ಈಶ್ವರನ ವಾಣಿ ನಮ್ಮ ಅನುಭವ ಬರವಾದ ಅಂತ ಬಿಡುದು ಬೇಡ, ಅದನ್ನು ಖರೆ ಅನ್ನೋಣ. ನಮ್ಮ ಅನುಭವ ಜೀವನದಾಗ ನಾವೇನ್ ಪಡೆದೇವಿ ಇಲ್ಲಿ ಮಠ ಯಾವ್ದು ಖರೆ ಅಂತ ಹೊಂಟೇವಿ ಅದನ್ನು ಖರೆ ಅನ್ಕೋತ ಹೋಗೋಣ. ಎರಡು ದಂಡಿ ಮ್ಯಾಗ ಕಾಲಿಟ್ಟಂಗ ಆಗ್ತದೇನೋ ನೋಡು. We cannot accept both because contradictory.
ಏನ್ ಬಂದಾಗಿದೆ?
ಸೌಂಡ್ ಬರ್ತಾ ಇಲ್ಲ ಸರ್.
ಹಾ, ಅದೇ ನಮಗ್ ನಮ್ಮದೇ ಏನಾರ ಆಯ್ತು ಅಂತ ಅನ್ಸ್ಬಿಡ್ತದ ಒಮ್ಮೆ.
ಸರ್, ಇಲ್ಲ ಗುರುಗಳದ್ದು ಏನೋ ಒಂದ್ ಸಮಸ್ಯೆ ಆದ್ರ ಹೆಂಗ್ ಪ್ರಶ್ನೆ ತಗೊಂಡ ನೋಡ್ರಿ, ನನ್ನ ಅನುಭವ ಕರೆ ಅಂತ ತಿಳ್ಕೊ ತಿಳ್ಕೊಂಬ ನನ್ನ ಅನುಭವನು ಕರೆ, ಶಾಸ್ತ್ರ ಹೇಳುದು ಕರೆ, ಎಲ್ಲರೂ ನಾ ಒಪ್ಕೊಂಡ್ಬಿಡ್ಲಿ ಅಂತ ಪ್ರಶ್ನೆ ಮಾಡಕ್ತಾನ್ರಿ. ಪ್ರಶ್ನಾರ್ಥಕ ಇಟ್ಟದ ಅದಕ್ಕೆ ಉತ್ತರ ಹೇಳು ಗುರುಗಳು. ಸರ್ ಯಾಕೋ
ಅಲ್ಲಿ ಒಂದ್ ಕಡೆ ಇದು ಕೇಳ್ತದೇನ್ರಿ? ಕೇಳಿಸ್ತದ?
ಕೇಳ್ತ ಸರ್, ಈಗ ಕೇಳಕತ್ತ ಸರ್.
ಹಾ, ಆ ಒಂದು ಕಾಲ್ ಬಂದಿತ್ರಿ ಬಿ ಅವರು ಗುಂಡಪ್ಪ ಸರ ಅಲ್ಲಿ ಇದಕ್ ಹೋಗ್ಯಾರ ಮಠಕ್ಕ. ಅಲ್ಲಿ ಒಂದ್ ಸ್ವಲ್ಪ ಮೆಡಿಕಲ್ ಚೆಕಪ್ ನಡ್ದದ ಕೇಮ್ ಇದ್ರಾಗ ಸಿದ್ದರಾಮಠದಾಗ. ಅದಕ್ಕ ಅಲ್ಲೇ ಹೋಗ್ರಿ, ನೀವು ಹೋಗ್ರಿ, ನಾನು ಬರ್ತೇನೆ ಅಂತ ಹೇಳಿದೆ ಅವ್ರಿಗೆ. ಅದಕ್ಕ ಅವ್ರು ಅಲ್ಲಿ ಹೋಗಿ ಪಾಳೆ ಹಚ್ಚಾರ. ಅದಕ್ಕ ಎತ್ತಿದ್ದೆ ಫೋನ್, ಅದಕ್ಕೆ ನಿಮ್ದು ಕಟ್ ಆತ. ಏನ್ ಹೇಳಾಕತ್ತಿದ್ವಿ ನಾವು?
ಎಲ್ಲರೂ ಸ್ವೀಕಾರ ಮಾಡ್ಬೇಕು ಹೆಂಗ ಅಂತ ಹೇಳತ್ತೀರಿ ಸರ್.
ಹಾ, ಎರಡು
ಈಶ್ವರನ ತತ್ವ ಎರಡೂ ಸ್ವೀಕಾರ ಮಾಡ್ಲಿ ಹೆಂಗ ಅಂತ ಕೇಳಾಕದ.
ಹಾ, ಯಾವ್ದು ಎರಡು ಸ್ವೀಕಾರ ಮಾಡ್ಬಿಡೋನು. ಇವನ್ ಪರಿಸ್ಥಿತಿ ಹೆಂಗಾಗೈತಂದ್ರ, ಮೊದಲ ತಾಯಿ ಮಾತು ಅಷ್ಟ ಕೇಳುವ ಪ್ರಸಂಗ ಇತ್ತು. ಈಗ ಹೆಂಡತಿ ಬಂದಾಳ, ತಾಯಿ ಮಾತು ಕೇಳ್ಬೇಕು, ಹೆಂಡತಿ ಮಾತು ಕೇಳ್ಬೇಕು, ಒಂದಕ್ಕೊಂತ ವಿರುದ್ಧದ ಮಾತುಗಳನ್ನ ಹೆಂಗ್ ಸಂಭಾಳಿಸ್ಬೇಕ್ರಿ ಈಗ ಅಂತ ನೀವ. ಈ ಕಡೆ ಹೆಂಡತಿನೂ ಸಂಭಾಳಿಸ್ಬೇಕು, ಈ ಕಡೆ ತಾಯಿನೂ ಸಂಭಾಳಿಸ್ಬೇಕು. In a quadratic equation the value of x is variable. ಯಾರು ಸೈನ್ಸ್ ಅಭ್ಯಾಸ ಮಾಡಿರ್ತೀರಿ, x has got two values, plus or minus three, plus or minus five, ಎರಡು ವ್ಯಾಲ್ಯೂ ಬರ್ತದ ಕ್ವಾಡ್ರಾಟಿಕ್ ಇಕ್ವೇಶನ್ ಗೆ. ಒಂದ ಖರೆ ಅನ್ನಕ್ ಬರೋದಿಲ್ಲ, ಎರಡಕ್ಕೂ ಸರಿಯಾದ ಬಿಡೋಲ್ಲ. ಏನ್ ಆಕತಿ ಅಂತಂದ್ರ ಒಂದಕ್ಕೊಂದ್ ವಿರುದ್ಧ ಅದಾವ. ಏನ್ ಮಾಡೋದು ಅಂತಾರ ಇಲ್ಲಿ. We cannot accept both because they are contradictory. ಒಂದಕ್ಕೊಂದು ವಿರೋಧ ಸ್ವಭಾವದದಾವು.
I am a defect free. I cannot accept that I am with the defects, with the ridden with defect ridden and vice versa. ನಾನು ಡಿಫೆಕ್ಟ್ ಇಲ್ಲ, ಬ್ರಹ್ಮ ಅದೇನೆ ಅಂತ ಒಪ್ಕೊಂಡ್ರೆ ನನ್ನಲ್ಲಿ ಯಾವ ದೋಷಗಳು ಕಾಣಬಾರ್ದು. ನನ್ನಲ್ಲಿ ದೋಷಗಳು ಕಾಣಕತ್ತಾವಂದ್ರೆ ನಾ ಪರಮಾತ್ಮ ಅಲ್ಲ. ಯಾಟ್ರಾಗ ಒಂದ್ ನಿರ್ಣಯ ಆಗಬೇಕಿವತ್ತು. ಹೆಂಗ್ ಮಾಡುದ್ರಿ? ಬಹಳ ಪ್ರಶ್ನೆ ವಜ್ಜೆ ಆತಲ್ರಿ ಶಿವಭದ್ರಪ್ಪನವ್ರ.
ಕಠಿಣ ಸರ್, ಕಠಿಣ ಐತ್ರಿ ಅದು. ಎರಡು ಪಾಲನೆ ಮಾಡೋದು ಬ- ಬಿಸಿ ತುಪ್ಪ ಆಗೈತ್ರಿ ಅದು.
ಬಿಸಿ ಬಿಸಿ ನುಗ್ಗಾಕು ಬರಂಗಿಲ್ಲ, ನುಗ್ಗಾಕು ಬರಂಗಿಲ್ಲ.
ಕ್ವಾಡ್ರಾಟಿಕ್ ಈಕ್ವೇಶನ್ ಅವ್ರು ಓದಿಲ್ಲ sir. X is equal to either this or that.
Sometimes the wife will be correct, sometimes the mother will be right. ಹಂಗ ಅನ್ಕೊಂತ ಹೋಗ್ಬಿಡೋಣ ಅಂತೀರೇನು? ನೋಡ್ರಿ, ಶಾಸ್ತ್ರ ಕೇಳೋ ಮುಂದ ದೇವ್ರ ಕರೆ, ಪ್ರಪಂಚ ಮಾಡೋ ಮುಂದ ಪ್ರಪಂಚ ಕರೆ ಅಂತ ಹೋಗ್ಬಿಡೋಣ ಸುಮ್ನೆ.
ಬರಲ್ರಿ ಅಜರ ಹಂಗದು.
ಹಂಗ ಬರಂಗಿಲ್ಲ ನೋಡ್ರಿ, ಬರಂಗಿಲ್ಲ ಅಂತ ನೋಡ್ರಿ. ದಿವ್ಯಾನಂದ ಬರೋದಿಲ್ಲ. ಇವ್ರೇನಂತಾರ ಶಿವಪುತ್ರಪ್ಪನವ್ರು, ಹಂಗ ಹಂಗ ಮಾಡೋಣೇನ್ರಿ, ನಾವು ಮಾಡಕತ್ತಿಲ್ಲ ನೀವು ಹೊರೆ ಅಂತ.
ಈಗ ನಾವ್ ಮಾ- ಈಗ ನಾವ್ ಮಾಡ್ತಾ ಇರೋದು ಅದ ಅಲ್ರಿ ಸರ.
ಗುಡಿಗೆ ಗುಡಿಗೆ ಬಂದಾಗ ದೇವ್ ಗುರುಗಳ ಖರೆ, ಮನೆಗೆ ಹೋದಾಗ ಮನಿ ಖರೆಯಪ್ಪ. ಅದನ್ನ ಅಲ್ಲಿ ಹೇಳೋಂಗಿಲ್ಲ, ಅದನ್ನ ಅಲ್ಲಿ ಹೇಳೋಂಗಿಲ್ಲ, ಹಂಗ ಮಾಡೋಣ ಸುಮ್ನೆ ಅಂತಾರ. ಅದು ಸಾಧ್ಯ ಇಲ್ಲ, ಇದು ಒಂದಕ್ಕೊಂದು ವಿರೋಧದ ಅಂತಾರ, ಸಾಧ್ಯ ಇಲ್ಲ ಅಂತಾರ. The opposite attributes cannot coexist in one locus. ಒಂದಕ್ಕೆ ಒಂದು ವಿರೋಧವಾದಂತ ಪದಾರ್ಥಗಳು ಒಂದೇ ಸ್ಥಳದಲ್ಲಿ ಒಂದೇ ಸಮಯಕ್ಕೆ ಇರಾಕ್ ಆಗಂಗಿಲ್ಲ. ಬೆಂಕಿ ಮತ್ತು ನೀರು ಒಂದೇ ಸ್ಥಳದಾಗ ಒಂದೇ ಸಮಯದಾಗ ಇರಾಕ್ ಸಾಧ್ಯತೆ ಏನ್ರಿ? ಇಲ್ಲ. ಹಂಗ opposite attributes cannot coexist in one locus. ಒಂದೇ ಸ್ಥಳದಲ್ಲಿ ಎರಡು ವಿರೋಧ ಪದಾರ್ಥಗಳು ಇರ್ಲಿಕ್ಕೆ ಸಾಧ್ಯ ಇಲ್ಲ. That is why I can say God is defect free and I am defect ridden. ಆದ್ರಿಂದ ಏನ್ ಹೇಳ್ಬೇಕು ಅಂತಂದ್ರ ನೋಡ್ರಿ, ಪರಮಾತ್ಮಗ ನೀವು ದೋಷ ಇಲ್ಲ ಅಂತೀರಿ, ನಾವು ಒಪ್ತೀವಿ. ಯಾಕ ನಮ್ ಸುದ್ದಿ ಅಂತೂ ಅಲ್ಲ ಅಲ್ಲ, ನಾವು ಮಾತ್ರ ನೋಡ್ರಿಪ್ಪ ಡಿಫೆಕ್ಟ್ ಉಳ್ಳವ್ರು ಅದೀವಿ. ನೀವೇನ್ ಹೇಳಿದ್ರಿ ಬ್ಯಾಡ್ ಅಂತ ಮೂರ್ ಡಿಫೆಕ್ಟ್ ನಮ್ಮಲ್ಲಿ ಅದಾವ. ಅದು ಪರಮಾತ್ಮ ದೋಷರಹಿತ ಇರ್ಬೇಕು, ನೀವು ಒಪ್ಪಣಲ್ಲ. ಪರಮಾತ್ಮ ದೋಷರಹಿತ ಅದಾನ, ಹಾ, ನಾನು ಜೀವಾತ್ಮ ದೋಷ ಸಹಿತ ಅದೇನಿ. In fact it is very convenient because there is no contradiction. ಹಿಂಗ ತಿಳ್ಕೊಳ್ಳೋದು ಬಹಳ ಅನುಕೂಲ ಶಾಸ್ತ್ರದ ಅಂತಾರ ಅವ್ರು.
I am free and God is somewhere beyond the clouds. ನಾನು here, I am here, God is somewhere beyond the clouds. ಅದಕ್ಕೆ ನಾವೇನ್ ಮಾಡಿದೀವಿ? ನಾನು ಇಲ್ಲೇ ಅದೇನಿ, ಈ ದುಃಖ ಪ್ರಪಂಚದಿಂದ ಕೂಡ್ಕೊಂಡದೇನಿ, ಅಲ್ಪಜ್ಞ ಅಲ್ಪಶಕ್ತಿಮಾನ್. ಆ ಅವ ಪರಮಾತ್ಮ ಹೆಂಗದಾನ? ಅವ ಸರ್ವಜ್ಞ ಸರ್ವಶಕ್ತಿಮಾನ್ ಅದಾನ. ಅವ ಎಲ್ಲದಾನ್ರಿ? ಆ ಮೋಡಗಳ ಆಚೆಗದಾನ. ಅದಕ್ಕ ಮ್ಯಾಗ ನೋಡ್ತೀವಿ ನಾವ್ ಎಲ್ಲಾರು. ಯಾವ್ದಾರ ಒಬ್ಬ ಕ್ರಿಕೆಟ್ ನಾವ್ ಸೆಂಚುರಿ ಹೊಡೆದ ಮ್ಯಾಗ ನೋಡ್ತಾನ, ಅವ ಏನ್ ಕಾಣ್ತೈತಿ ಮ್ಯಾಗ ನೋಡ್ತಾನ. ಅದಕ್ಕ ನಾವ್ ಏನ್ ಮಾಡಿದ್ವಿ? ಪರಮಾತ್ಮ ಡಿಫೆಕ್ಟ್ ಫ್ರೀ ಗೋಲ್ ಅದಾನ, ಅವ್ ನಾವ್ ಮ್ಯಾಗ ಇಟ್ವಿ. ಎಲ್ಲದನವ? ಆಕಾಶದಲ್ಲಿ ಮೋಡಗಳ ಆಚೆಗೆ ಅವ ಎಲ್ಲೋ ಅದಾನ. There is no need for this class. ಹಿಂಗ ಜರ ಇತ್ತಂದ್ರ ಈ ವೇದಾಂತ, ಈ ನೋಟ್ಸ್ ತೆಗೆಯೋದು, ಮುಂಜಾನೆ ಮಧ್ಯಾಹ್ನ ಸಾಯಂಕಾಲ ಅಭ್ಯಾಸ ಮಾಡಿ ಮೋಕ್ಷ ಹೊಂದುದು ಅವಶ್ಯಕತೆ ಇಲ್ರಿ? ಇಲ್ಲ. ನೀನ್ ಇಲ್ಲೇ ದುಃಖಿ ಅದಿದಿ, ಅಲ್ಲೇ ಪರಮಾತ್ಮ ಸುಖಿ ಅಂತ ತಗೊಂಡು ಅವನು ಅವನು ಸುಖ ತಗೊಂಡು ನೀ ಏನ್ ಮಾಡವದಿ, ನಿನ್ ಸುಖ ಏನ್ ಮಾಡವದಾನ? ಒಂದ ನಿಮಿಷ ಬರ್ತೇನೆ, ಫೋನ್ ಬರೋದಿದೆ.
ಶಿವಪುತ್ರಪ್ಪರ,
ಸರ.
ಏ ಅದ ಅದು ಮಾಡಂಗಿಲ್ಲ ಇದು ಮಾಡಂಗಿಲ್ಲ ಅಂತೀರಿ. ನಿಜಗುಣವ್ರು ಏನು ಹೇಳ್ಯಾರ್ರಿ? ಬಳಸದಿರೋ ಅದ್ವೈತವನ್ನು ಬಾಹ್ಯದಲ್ಲಿ ಅಂದಾರ್ರಿ. ಮತ್ತೆ
ಹೌದೌದು.
ಅದು ಒಂದು ಅದೊಂದು ಐತಲ್ರಿ.
ಹೌದೌದು, ಕಷ್ಟ ಅದ್ರಿ ಒಟ್ಟಿದು ಜೀವನನೇ ಕಷ್ಟ ಅನಿಸ್ತದ. ಇದು ಮಾಡಕ್ ಹೋದ್ರ ಅದಾಗುಲ್ಲ, ಅದು ಮಾಡಕ್ ಹೋದ್ರ ಇದಾಗುದಿಲ್ಲ. ಬಾಳ್ ಮಾರ್ಮಿಕ ತಗೊಂಡಿರ.
ಅದು ಎರಡು ದೋಣೆ ಕೈ ಇಟ್ಟ ಕಾಲಿಟ್ಟಂಗ,
ಆರಾಮದಿ.
ಎರಡು ದೋಣೆ ಕಾಲಿಟ್ಟಂಗ ಆತು ಅಂತ ಅಂದ್ರು.
ಹೌದ್ರಿ ಹೌದ್ರಿ.
ಈಗ ಕ್ವಾಡ್ರಾಟಿಕ್ ಇಕ್ವೇಶನ್ ಹೆಂಗಿರ್ತದ ಸರ್?
ಹಾ ಹೇಳ್ರಿ. ನಮಸ್ಕಾರ ರೀ.
ಹಾ, ನಮಸ್ಕಾರ ಅಜರ್, ನಮಸ್ಕಾರ.
ಹಾ, ಏನಾತ ಏನೇನಾತ್ರಿ?
ಎರಡ್ ದೋಣೆ ಎರಡ್ ದೋಣೆ ಕಾಲಿಟ್ಟಂಗ ಆಗತ್ರಿ ಅಜರ್. ಈಗ
ಯಾರ್ ದುಣೆ ಕಾಲಿಟ್ಟಂಗ ಆಗೈತ? ಅದ ಅದ ಅದನ್ನ ಹೇಳಕತ್ತಾರಪ್ಪ ಮೋಸ್ಟ್ಲಿ. ಆ ಆಯ್ತು.
ಪರಮಾತ್ಮನ ಮೋಡಗಳ ಆಚೆ ಇರುವನು ಅಂತ ಹೇಳಿದ್ರು.
ಹಾ, ಪರಮಾತ್ಮ ಮೋಡಗಳ ಆಚೆಗದಾನ, ನಾನು ಇಲ್ಲೇ ಈ ಜಗತ್ನಾಗ ಕಷ್ಟಗಳ ಮಧ್ಯದಲ್ಲಿ ಸಿಲುಕಾಡ್ಕೊಂಡು ಒದ್ದಾಡಕತ್ತೀನಿ. ಆ ನಾನು ದುಃಖಿ ಅದೇನಿ, ನಾನು ಮೂರು ಡಿಫೆಕ್ಟ್ ಇಂದ ಕೂಡ್ಕೊಂಡು ಅದೇನಿ. ಪರಮಾತ್ಮ ಯಾವ ದುಃಖ ಸಹ ರಹಿತ ಅದಾನ ಅಂತ ಒಪ್ಕೋಬಹುದು, ಏನು ಪ್ರಾಬ್ಲಮ್ ಇಲ್ಲ. ಹಿಂಗ್ ಒಪ್ಕೊಳ್ಳೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ. ಆದ್ರ ಈ ಕ್ಲಾಸ್ ಅವಶ್ಯ ಇಲ್ಲಲ್ಲ ಅವ್ರಿಗೆ. ಹಂಗ ತಿಳ್ಕೊಂಡ್ರೆ ಈ ಕ್ಲಾಸ್ ಅವಶ್ಯ ಇಲ್ಲ, ಇಲ್ಲಿ ಮುಕ್ತಿ ಆಗ್ಬೇಕು, ಇದೇ ಜನ್ಮದಾಗ ಆಗ್ಬೇಕಂತ ಹೊಂಟೀವಲ್ಲ ನಾವು. ಮತ್ತೆ ಹೆಂಗ್ ಆಗೋದು? ಅಸಾಧ್ಯವನ್ನ ಸಾಧ್ಯ ಮಾಡ್ಬೇಕಲ್ಲ, ಹೆಂಗ್ ಮಾಡೋದು? ಯಾರಿಗ ಬಸವರಕ್ಷನು? Karmakanda never disturbs us intellectually because it says God is defect free and we are defect ridden. ಕರ್ಮಕಾಂಡ ಏನ್ ಹೇಳ್ತೈತಿ ಗೊತ್ತೈತನ್ರಿ? ಕರ್ಮಕಾಂಡ ಹೇಳ್ತ ಇದ ಮಾತ್ರ ಅವ್ರ ಏನ್ ಒಪ್ಪ್ಯಾರಲ್ಲ, ಪರಮಾತ್ಮ ಮೂಡಗಳ ಆಚೆಗೆ ಅದಾನ, ಅವ ದೋಷರಹಿತ ಅದಾನ, ನೀನು ಇಲ್ಲಿ ಜಗತ್ನಾಗ ಅದಿದಿ, ನಿನ್ನಲ್ಲೇ ಮೂರು ದೋಷ ಅದಾವ ಅಂತ ತಿಳ್ಕೊಂಡು ಕರ್ಮಕಾಂಡ ಅದನ್ನ ಒಪ್ಪೆ ಆ ಕರ್ಮಕಾಂಡವನ್ನ ಹೇಳ ಹೇಳಕತ್ತೈತಿ. ಮತ್ತೆ ನಾವು ಇದನ್ನ ಒಪ್ಕೊಂಡಾದ್ರೆ ನಾವು ಕರ್ಮಕಾಂಡ ಒಪ್ಕೊಂಡಂಗಾತು, ಕರ್ಮಕಾಂಡದಾಗ ಇದ್ದಂಗಾತು. There is no need to challenge that statement. ಅಂತಾರ God is defect free and we are defect ridden. There is no need to challenge that statement. ಆ ಪೂರ್ವ ಕಾಂಡದಲ್ಲಿ ಏನು ಕರ್ಮಕಾಂಡದಾಗ ಹೇಳಿದಂತ ಮಾತನ್ನ ನಾವು ಒಪ್ಕೊಂಡ್ ಬಿಟ್ಟಿವಿ ಅಂದ್ರೆ ನಮ್ಮ ವೇದಾಂತದಾಗ ಏನು ಸಾಧನೆ ಮಾಡಕ್ಕೆ ಉಳಿಲಿಲ್ಲ. We shudder to enter ಜ್ಞಾನಕಾಂಡ. ನಾವು ಜ್ಞಾನಕಾಂಡವನ್ನ ಪ್ರವೇಶ ಮಾಡುವುದಕ್ಕೆ ಅವಶ್ಯ ಇಲ್ಲ ಆಗ್ತದ. ಮತ್ತ because of our intellectual challenge ನಾವು ಆ ಒಂದು ಸಾಮರ್ಥ್ಯ ಇಲ್ದಂಗ ಆಗ್ತೇವಿ. ಯಾವ ಸಾಮರ್ಥ್ಯ? ಬುದ್ಧಿ ಸಾಮರ್ಥ್ಯ. ವೇದಾಂತವನ್ನ ನಾವು ಪ್ರವೇಶ ಮಾಡ್ಬೇಕಾದ್ರೆ ನಮಗೇನು ಬುದ್ಧಿ ಸಾಮರ್ಥ್ಯ ಕೆಳಗತ್ತಿರಲ್ಲ, ಆ ಬುದ್ಧಿ ಸಾಮರ್ಥ್ಯನೇ ಇಲ್ಲದಂಗ ಆಗ್ತದ ನಮ್ಗೆ. Vedanta further says you were, you are, you ever will be defect free ಅಂತದ. ಮತ್ತೆ ಇನ್ನೊಂದ್ ಸ್ವಲ್ಪ ಹೇಳ್ತದ, ಇನ್ನೊಂದ್ ಸ್ವಲ್ಪ ಬೆಂಕಿ ಒಳಗ್ ತುಪ್ಪ ಹಾಕಿದಂಗ ಮಾಡ್ತದ ಶಾಸ್ತ್ರ. ಏನು ಅಂದ್ರ ಈಗ ಮುಕ್ತಲ್ಲ, ಅಜ್ಞಾನ ಕಾಲದಾಗೂ ಮುಕ್ತಿದ್ದಿ, ಈಗೂ ಮುಕ್ತದಿ, ಇನ್ನು ಮುಂದೆ ಮುಕ್ತನ ಇದಿ, ನಿನಗೆ ಯಾವಾಗ್ಲೂ ಬಂಧನನ ಇಲ್ಲ ಅಂತ ಹೇಳ್ತದ. ನೋಡ್ರಿ ಇದು ಎಂತ ಮಾತ್ರಿ ಇದು. ನಾವ್ ಹೆಂಗ ಹೆದರಾಗತ್ತೇವ್ ಹಂಗಂಗ ನಮ್ ಮ್ಯಾಗ ಅಟ್ಯಾಕ್ ಮಾಡಕತ್ತೈತ್ ನೋಡ್ರಿ ವೇದಾಂತ. Clearly one of the positive position is wrong and the other one is right. ಇಷ್ಟು ಹೇಳ್ತೈತಂದ್ರ ವೇದದ ಮಾತು ಖರೇನೆ ಇರ್ಬೇಕು, ವೇದದ ಮಾತು ಖರೇನೆ ಇರ್ಬೇಕು. ಇಷ್ಟು ಚಾಲೆಂಜ್ ಕೊಟ್ಟು ಹೇಳಕತ್ತೈತಿ ಅಂದ್ರೆ ಏನೋ ವೇದ ಹೇಳುವಂತ ಏನೋ ಮರ್ಮ ಇರ್ಬೇಕು. Now I have to study and find out which one is the right and acceptable. ಹಂಗಾರ ಈಗ ನಾನೇನ್ ಮಾಡ್ಬೇಕು? ವೇದಾಂತ ಹೇಳೋ ಮಾತನ್ನ ನಾನು ಕಷ್ಟಪಟ್ಟು ಅಭ್ಯಾಸ ಮಾಡಿ ಅದನ್ನ ನಾನು ಹಸ್ತಗತ ಮಾಡಿಕೊಂಡು ಅದು ಸರಿ ಐತಿ ಅದನ್ನ ಒಪ್ಕೊಳ್ಳುವಂಗ ಹಂಗ ನಾನು ಪ್ರಯತ್ನ ಮಾಡಬೇಕು.
ಇಷ್ಟೆಲ್ಲ ತಳಮಳ ಆಗ್ಬೇಕು ನೋಡ್ರಿ. ತಳಗಿನ ಮ್ಯಾಗ ಮ್ಯಾಗಿನ ತಳ ಚಲೋ ತಂಗ ಅಯ್ಯಾಡ್ಬೇಕಂತ. Therefore, we have to embark upon self-inquiry to determine whether I am a defect free or a defect ridden. ಆದ್ದರಿಂದ ನಾವು ಸಾಧನೆಗೆ ತೊಡಗಬೇಕು, ಆತ್ಮಜ್ಞಾನದ ಸಾಧನೆಗೆ ತೊಡಗಲೇಬೇಕು. For that I required an appropriate instrument. ಅದಕ್ಕೊಂದು ಒಳ್ಳೆಯ ಸಾಧನ ಬೇಕಾಗ್ತದ. If I want to inquire into stars, remote stars and galaxies, I not only require my eyes but also a telescope, the appropriate instrument. ಅಂತಾರ ಅಪ್ಪವರು. ನಕ್ಷತ್ರಗಳ ಬಗ್ಗೆ ಅಭ್ಯಾಸ ಮಾಡ್ಬೇಕಾಗ್ಯದ, ಅಥವಾ ಈ ಆಕಾಶ ಕಾಯಿಗಳು ಏನದಾವ ಗ್ಯಾಲಕ್ಸಿ ಅಂತಂತಾರ ಅವಕ್ಕ. ಆ ಆಕಾಶ ಕಾಯಿಗಳನ್ನ ಅಭ್ಯಾಸ ಮಾಡಬೇಕು ಅಂತಂದ್ರ ನನಗ ಎರಡು ವಸ್ತುಗಳು ಬೇಕು. ನೋಡಾಕ ನನಗ ನೇತ್ರ ಬೇಕು, ಆ ನಂತರ ಒಂದು ಉಪಕರಣ ಬೇಕು, ಟೆಲಿಸ್ಕೋಪ್ ಅನ್ನುವಂತ ಉಪಕರಣ ಬೇಕಾಗ್ತದೆ. Without the appropriate instrument, the enquiry will end up in speculation and imagination. ಈ ಒಂದು ಸರಿಯಾದ ಉಪಕರಣ ಇಲ್ಲ ಅಂತಂದ್ರ ನನ್ನ ವಿಚಾರಣೆ ಎಲ್ಲಿ ಮುಗಿದು ಹೋಗ್ತದ ಅಂತಂದ್ರ ಬರೀ ಅಂದಾಜ್ ಪಟ್ಟಿ ಮಾಡಿ ಲೆಕ್ಕ ಹಾಕೋದ್ರಾಗನ ಮುಗಿದು ಹೋಗ್ತದ, ಕಲ್ಪನೆ ಒಳಗ ಮುಗಿದು ಹೋಗ್ತದ. ನಮಗ ಅಂದಾಜ್ ಪಟ್ಟಿ ಕಲ್ಪನಾ ಬೇ ಕಲ್ಪನಾ ಮಾಡೋದು ಬೇಕಾಗಿಲ್ಲ, ಕರೆಕ್ಟ್ ಬೇಕಾಗಿತ್ತು ಉತ್ತರ. To arrive at the truth I should be use appropriate instrument. ನನಗೆ ಉಪಕರಣ ಎಂತಾಗಿರ್ಬೇಕು ಅಂದ್ರ ಸರಿಯಾದ ಉಪಕರಣ ಕೈಯಾಗಿರ್ಬೇಕು, ಅದರಿಂದ ನಿರ್ಣಯ ಮಾಡಿದ್ದು ಅದು ಎಂದೆಂದೂ ಬದಲಾವಣೆ ಆಗ್ಬಾರ್ದು ಅಂತ ಉಪಕರಣ ಬೇಕು. Therefore the Shastra says ಪ್ರಮಾಣಂ ವಿನಃ ವಿಚಾರಂ ನ ಸಂಭವತಿ. ಆದ್ದರಿಂದ ಹೇಳ್ತದ, ಆ ವೇದ ಪ್ರಮಾಣ ಇಲ್ಲದನ ಆ, ನಿನ್ನ ವಿಚಾರ ಸಂಪೂರ್ಣ ಆಗುವುದಿಲ್ಲ ತಮ್ಮ. ವಿತೌಟ್ ಅನ್ ಅಪ್ರೋಪ್ರಿಯೇಟ್ ಇನ್ಸ್ಟ್ರೂಮೆಂಟ್ ಪ್ರಮಾಣ, ಆ ಆ ಸಾಧನೆ ಯಾವ್ದು ಬೇಕಾಗೈತಿ ನಿಮ್ಗೆ? ಇನ್ಸ್ಟ್ರೂಮೆಂಟ್ ಅಂದ್ರೆ ಸಾಧನ, ಆ ಪ್ರಮಾಣ ಬೇಕಾಗೈತಿ. ಆ ಪ್ರಮಾಣ ಇಲ್ಲದನ ನಿನಗ ಇದು ನಿರ್ಣಯ ಮಾಡಕ್ ಆಗಂಗಿಲ್ಲ. Therefore, we say that meditation is not appropriate method. ಹಿರಣ್ಣರ್ ಅದಾರ ನೀವು? ಕಲ್ಯಾಣ್ ಶೆಟ್ಟಿ ಹಿರಣ್ಣರ್ ಅದಾರೇನ್ರಿ?
ಹಾ, ಇದು ಇದ್ದೇನೆ ಗುರುಗಳೇ, ಇದ್ದೇನೆ.
ಈ ಮಾತು ನಿಮ್ ಕೈಯಾಗ ಬುಕ್ ಇದ್ರ ನೋಡ್ರಿ, ಹೇಳ್ತಾರ ಅಪ್ಪೋರ್ ಬರೀತಾರ, boldly he writes, therefore we say that meditation is not an appropriate method for enquiry. ಈ ವಿಚಾರಣೆ ಮಾಡಾಕ ಧ್ಯಾನ ಅವಶ್ಯ ಇಲ್ಲ. ಧ್ಯಾನ ಸರಿಯಾದ ಪ್ರಮಾಣ ಅಲ್ಲ, ಅವಶ್ಯ ಇಲ್ಲ ಅಂತಲ್ಲ, ಸರಿಯಾದ ಪ್ರಮಾಣ ಅಲ್ಲ. Because we do not use an instrument of enquiry. ಈ ಧ್ಯಾನದಾಗ ಯಾವ್ದ್ರಿ ನಿಮ್ದು ಉಪಕರಣ ಇಲ್ಲ.
ಹಲೋ,
ಹಾ, ಕೇಳ್ತಾ ಇತ್ರಿ ಅಜ್ಜರ. ಈಗ ಒಂದ್ ನಿಮಿಷ ಕೇಳಲಿಲ್ಲ ರೀ ಅಜ್ಜರ.
ಧ್ಯಾನದಲ್ಲಿ ಉಪಕರಣ ಯಾವುದು ಅಂದ್ರೆ?
ಹಲೋ,
ಹ್ಞೂನ್ರಿ ಅಜ್ಜರ, ಕೇಳ್ತತ್ರಿ ಅಜ್ಜರಿ.
ಕೇಳ್ತ ಸರ್.
ಏನ್ ಬಾಳ ವಿಷಯ ಚಲೋ ಐತಿ. ಅಲ್ಲಿ ಒಂದ್ ಸ್ವಲ್ಪ ಹೋಗ್ಬೇಕಾಗ್ಯದ, ಇಲ್ಲಿ ಮಠಕ್ಕೆ ಹೋಗ್ಬೇಕಾಗೈತಿ. ನಾನು ಅಲ್ಲಿ ಒಬ್ರು ಆಯುರ್ವೇದಿಕ್ ಡಾಕ್ಟರ್ ಬಂದಾರ, ಒಂದ್ ಸ್ವಲ್ಪ ಕಾಲಿ ಕಾಲು ತೋರ್ಸ್ಕೊಳ್ಳೋಣ ಅಂತ ಹೋಗಿ ಇಬ್ರು ಕೂಡ. ಅವ್ರು ಪಾಳೆ ಹಚ್ಚಾರ, ನನ್ಗೂ ಬಾ ಅನ್ನಕತ್ತಾರಂತ ಅವ್ರು. ಅದಕ್ಕೆ
ಟೈಮ್ ಆತ್ರ ಅಜ್ಜರ.
ಸರ್, ಹೋಗಿ ಬರ್ರಿ ಸರ್, ಹೋಗಿ ಬರ್ರಿ, ನಾಳೆ ನೋಡೋಣ ಸರ್.
ಆ ಇದು ವಿಷಯ ಇಲ್ಲಿಗೆ ಮುಗಿಸೋನು. ಮತ್ತೆ ಇಂಟ್ರೆಸ್ಟಿಂಗ್ ಐತಿ, ನಾಳೆ ನೋಡೋಣ ಅಂದವರೆಗೆ ಇವತ್ತಿನ ಈ ಒಂದು ವಾಕೃಪ ಸೇವೆಯನ್ನ ಆ ಗುರುಪಾದಕ್ಕೆ ಸಲ್ಲಿಸಿ ನನ್ನ ವಾಣಿಗೆ ವಿರಾಮ. ಯಾರು ಮಂಗಳಾಚರಣೆ ಮಾಡಿ ದಯವಿಟ್ಟು.